ದೇವಮ್ಮ, ಏ ದೇವಮ್ಮ, ಬಾರೆ ಇಲ್ಲಿ. ಏನಮ್ಮ, ಏನ್ ಬೇಕು? ಏನೂ ಇಲ್ಲ ಕಣಿ, ಅದೇ ಸೂಜಿನ ಹೋಗಿ ಒಂದು ಒಳ್ಳೆ ದಿವಸ ಹೋಗಿ ನೋಡ್ಕೊಂಬರಕ್ಕಿಲ್ರಿ? ಏನ್ ನೋಡೋ ಶಾಸ್ತ್ರನ ಮುಗಿಸ್ಕೊಂಬಂದಿದ್ರೆ ಆಗದು. ಹಾ, ತೀರಾ ಮದ್ವೆನ ತೀರಾ ಇನ್ನೊಂದು ತಿಂಗಳು ತಡವಾಗಿ ಇಟ್ಕೊಂಡಿದ್ರೆ ಆಗದು. ಹೋಗಿ ಹೆಣ್ಣು ನೋಡೋ ಶಾಸ್ತ್ರನ ಮುಗಿಸ್ಕೊಂಬರಕ್ಕಿಲ್ರೇನಿ ಯಾವತ್ತನ ಒಂದ್ ದಿವಸ? ಎಲ್ಗೋದ ನಿನ್ ಗಂಡ? ನಿನ್ ಗಂಡಗೆ ಹೇಳ್ ಕಳ್ಸಿ ಹೋಗಿ ಬರಕ್ಕಿಲ್ರಿ ನೀನು ನಿನ್ ಗಂಡ ಕಾಂತನ್ನು ಕರ್ಕೊಂಡು? ಹಾ ಹೂನಮ್ಮ, ಅವ್ರಿಗೆ ಹೇಳ್ ಕಳ್ಸಿದೀನಿ ಪದ್ದು ಕೈಲಿ, ಕರ್ಕೊಂಬ ನಿಮ್ಮ ಅಪ್ಪನ ಚಿಕ್ಕಮ್ಮ ಕರಿತೈತೆ ಅಂತ ಹೇಳು ಅಂತ ಹೇಳಿದೀನಿ. ಕರ್ಕೊಂಬರಕ್ ಹೋಗಿ ಹೇಳಿ. ಹಾ, ಅಯ್ಯಪ್ಪ ಬರ್ಲಿ ಇರು, ಅಯ್ಯಪ್ಪ ಏನಂಬತ್ತೆ ನೋಡ್ಕೊಂಡು ಹೋಗೋಣ ಇವತ್ತೇನಿ. ಹಾ, ಇಲ್ಲ ಇವತ್ತಾದ್ರೂ ಇಲ್ಲ ನಾಳೆಕಾದ್ರೂ ಹೋಗೋಣ ಅಂದ್ರೆ ನಾಳೆಗೆ ಹೋಗೋಣ. ಹಾ, ಇನ್ಯಾಕೆ ಇವತ್ತು ನಾಳೆಕಂತ ಮೀನಾಮೇಷ ಯಾಕೆ ಎಣಿಸ್ತೀಯಾ? ಇವತ್ತೇ ನೀವು ಅಲ್ಟು ಹೋಗಿ ಬರ್ರಿ. ಹಾಂ, ಅದೇನು ಅಂತೇಳಿ ಮಾತಾಡ್ಕೊಂಬರ್ರಿ. ಹಾಂ, ಅವ್ರೇನು ಹೇಳ್ತಾರೆ, ಅವಾಗ ಅವರಮ್ಮಯ್ಯ ಅವರಪ್ಪಯ್ಯ ಅವ್ರ ಅಣ್ಣಯ್ಯ ಏನು ಹೇಳ್ತಾರೆ ಅಂತನ ಕೇಳ್ಕೊಂಡು ಬರ್ರಿ. ಹಾಂ, ಇವತ್ತೇ ಹೋಗಿ. ಹೇಳೋದೇನು ಇಲ್ಲಮ್ಮ, ಅವ್ರಿಗೇನೋ ಒಪ್ಪಿಗೆ ಐತೆ ಒಟ್ಟಿನಲ್ಲಿ ನಮ್ಮ ಕಾಂತಿಗೆ ಆ ಸೂಜಿನ ಕೊಡಕ್ಕೆ. ಆ, ಎಲ್ಲರೂ ಒಪ್ಕೊಂಡವ್ರೆ ಅಂತನ ಆ ಅಕ್ಕನೇ ಹೇಳ್ತಲ್ಲ, ಬಂದಿತ್ತಲ್ಲ ಮೊನ್ನೆ. ಹ್ಞೂ ಬರ್ರಿ ಯಾವತ್ತನ ಒಂದು ಒಳ್ಳೆ ದಿವಸ ನೋಡಿ ಅಂತಾನ. ಆ, ಸರಿ ಆಯ್ತು ಇರು, ಅಯ್ಯಪ್ಪ ಬರ್ಲಿ, ಇವತ್ತೇ ಹೋಗೋಣ ಅಂತಂದ್ರೆ ಹೋಗಿ ಬರೋದು, ಇಲ್ಲ ನಾಳೆಗೆ ಹೋಗೋಣ ಅಂದ್ರೆ ನಾಳೆಗೆ ಹೋಗೋಣ. ಹಾ,
ಏನಮ್ಮ, ಎಲ್ಲಿಗೆ ಹೋಗ್ತೀರಾ? ಹಾಂ,
ಎಲ್ಗೂ ಇಲ್ಲ ಕಣಪ್ಪ, ನಿನಗೆ ಏನ್ ನೋಡ್ಕೊಂಬರೋಣ ಅಂತ ಹೋಗ್ರಿ ಅಂತ ಹೇಳ್ತಿದ್ದೆ ನಿಮ್ಮ ಅಮ್ಮಗೆ. ಹಾ, ಮದುವೆ ಮಾತುಕತೆ ಆಡಕ್ಕೆ ಇನ್ನೇನು ನೇತ್ರೊಂದು ಹೆರಿಗೆ ಆಗಿ ಒಂದು ವಾರ ಆತು, ಅದಕ್ಕೇನೆ ಇವತ್ತೇ ಹೋಗಿ ಹೆಣ್ಣೋಡ ಶಾಸ್ತ್ರ ಮುಗಿಸ್ಕೊಂಬಂದ್ರೆ ಮದ್ವೆನೇ ತೀರನ ಒಂದು ಒಳ್ಳೆ ದಿವಸ ನೋಡಿ ಇಕ್ಕೆಮಕ್ಕಾಗುತ್ತೆ ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ,
ಹೌದೇನಜ್ಜಿ, ಇವತ್ತೇ ಹೋಗೋಣ ಬಿಡು. ಹಾಂ ಅಮ್ಮ, ಇವತ್ತೇ ಹೋಗೋಣವಾ? ಅಂಗಡಿ ಬೀಗ ಹಾಕ್ಯಂಬರ್ಲ ಈಗಲೇ ಹೋಗಿ.
ಸಮಾಧಾನ ಸಮಾಧಾನ ಮಾಡ್ಕೊಳಪ್ಪ. ಆ, ಇನ್ನ ನಿಮ್ಮ ಅಪ್ಪ ಬರ್ಬೇಕು, ನಿಮ್ಮ ಅಪ್ಪ ಏನಂಬುತ್ತೋ ಏನು. ನಿಮ್ಮ ಅಪ್ಪ ಹೇಳಿದ್ರೆ ಹೋಗೋದು, ಇಲ್ದಿದ್ರೆ ಯಾವತ್ತೇ ಹೋಗೋಣ ಅಂತ ಹೇಳುತ್ತಾ ನಿಮ್ಮ ಅಪ್ಪಯ್ಯ, ಅವತ್ತು ಹೋಗೋದು. ಹಾ, ಇನ್ನ ಇವತ್ತೇ ಹೋಗೋದು ಅಂತ ಇನ್ನ ನಿರ್ಧಾರ ಆಗಿಲ್ಲ. ಆ ಅಂಗಡಿ ಬ ಬೀಗ ಏನು ಹಾಕ್ಕೊಂಡ್ ಬರ್ಬೇಡ. ಹಾ, ಬೀಗ ಯಾಕೆ ಹಾಕ್ತೀಯ? ಆ, ಅಮ್ಮ ಇರ್ತಲ್ಲ ನಿಮ್ಮ ಅಜ್ಜಿ, ನಿಮ್ಮ ಅಜ್ಜಿ ತೀರ ಒಂದ್ ಸಣ್ಣ ಹೊತ್ತು ಕುಕ್ಕೊಂಡಿರುತ್ತೆ, ನಾವು ಬರೋ ತಕ್ಕ ಬಾಗಿಲು ತಕೊಂಡು ಯಾತನ ಕೊಡ ಅಂತದ ಕೊಡುತ್ತೆ, ಕೊಡ್ದಿಲ್ಲದ ನನಗೆ ಗೊತ್ತಾಗಲ್ಲ ಅಂತ ಹೇಳುತ್ತೆ ಅಷ್ಟೇನೆ. ಏನಮ್ಮ ಇರ್ತೀಯ ಅಂಗಡಿ ತೆಗಿ ನೀನು? ಹ್ಞೂ ಇರ್ತೀನಿ ಹೇಳು, ಯಾತನ ಕೊಡ್ತೀನಿ ಹುಡುಗರು ಪಡ್ಗುರ್ಗೆ. ಯಾತನ ಚಕ್ಲಿ ನಿಪ್ಪಟ್ಟು ಅಂತವೆಲ್ಲನ ಕೇಳಕ್ ಬರ್ತವೆ. ಇಲ್ಲ ಯಾತನ ತೂಗಿಕ್ಕಿರ್ತಾನೆ ಇವನು ಸಕ್ಕರೆ ಪಕ್ಕರೆ ಬೆಲ್ಲನ ಅರ್ಧ ಕೆ ಜಿ ಒಂದು ಕೆ ಜಿನ. ನಾನು ದುಡ್ಡು ಎಲ್ಲ ಗೊತ್ತು ನನಗೂ, ವ್ಯಾಪಾರ ಮಾಡಿ ನಾನು ಕುಕ್ಕೊಂಡಿದ್ನಲ್ಲ ಅವಾಗೆಲ್ಲನ ಇವನೆಲ್ಲೆಲ್ಗ ಹೋದಾಗ ಆ, ಗೊತ್ತೈತಿ, ಕೊಡ್ತೀನಿ ಹೇಳು. ಹಾಂ.
ಹ್ಞೂ ಸರಿ ಕಣಜ್ಜಿ, ನಾವು ಅಮ್ಮ ಅಮ್ಮ ಇವತ್ತೇ ಹೋಗೋಣ ಕಣಮ್ಮ. ಇನ್ನೇನು ಆ, ಜಾಸ್ತಿ ದಿನ ಆಯ್ತಲ್ಲ, ನೇತ್ರಕ್ಕೊಂದು ಹೆರಿಗೆ ಆಗಿ ಒಂದು ವಾರ ಆಯಿತು. ಈಗಲೇ ಇವತ್ತೇ ಹೋಗಿ ನೋಡ್ಕೊಂಬಂದ್ರೆ ಚೆನ್ನಾಗಿರುತ್ತೆ. ನಾಳೆ ದಿವಸ ಚೆನ್ನಾಗಿಲ್ಲ ಅನಿಸುತ್ತೆ. ಹ್ಞೂ, ಇವತ್ತೇ ಒಳ್ಳೆ ದಿವಸ ಅನಿಸುತ್ತೆ. ಅದಕ್ಕೆ ದೇವಸ್ಥಾನದಲ್ಲೂ ಪೂಜೆ ಮಾಡ್ತಾ ಇದ್ರು ಇವತ್ತು.
ಆಯ್ತಪ್ಪ, ಆತ್ರ ಬೀಳ್ಬೇಡ. ಅದೇನು ಹೇಳ್ತಾರಲ್ಲ, ಆತ್ರ ಬಿಟ್ಟವನ್ಗೆ ಬುದ್ಧಿಮಟ್ಟ ಅಂತನ, ಹಂಗಾಗ್ಬಿಡುತ್ತೆ. ಆತ್ರ ಮಾಡಕ್ ಹೋಗ್ಬಾರ್ದು ಮದ್ವೆ ವಿಷಯದಲ್ಲಿ, ಸಮಾಧಾನದಿಂದ ಇರಬೇಕು. ಹಾ, ಏನ್ ಎಲ್ಲೂ ಹೋಗಲ್ಲ.
ಆಗೋ ಪದ್ದು ಬಂದ್ಲು. ಪದ್ದು ಎಲ್ಲಮ್ಮ ನಿಮ್ಮ ಅಪ್ಪನ ಕರ್ದ್ ಬಂದೆ ಇತ್ತೆ ಎಲ್ಲನ ಊರಾಗೆ? ಹ್ಞೂ ಚಿಕ್ಕಮ್ಮ, ಅಲ್ಲಿ ಹಳ್ಳಿ ಕಟ್ಟೆತಾಗೆ ಎಷ್ಟೊಂದ್ ಜನ ಕುಕ್ಕೊಂಡು ಮಾತಾಡ್ತಿದ್ರು, ಅಲ್ಲಿ ಅಪ್ಪ ಇತ್ತು, ಕರ್ದ್ ಬಂದೆ. ಹಾ ಬರ್ಬೇಕಂತೆ ಯಪ್ಪ, ಚಿಕ್ಕಮ್ಮ ಕರಿತೈತೆ ಅವ್ರ ಮಂತಕ್ಕೆ ಯಾಕನ ಅಂತ ಹೇಳ್ದೆ, ಬತ್ತೀನಿ ನಡಿ ನೀನು ಅಂತ ಹೇಳ್ತು. ಹಾ ಬರುತ್ತಂತೆ ಇರು.
ಅಯ್ಯೋ ಪದ್ದು, ನಿನ್ನ ಜೊತೆಗೆ ನೀನು ಅಲ್ಲೇ ಇದ್ದು ಕರ್ಕೊಂಬರ್ಬೇಕು ತಾನೇ ಜೊತೆಗೆ. ಹಾಂ ಅವಪ್ಪಯ್ಯ ಅಲ್ಲೇ ಮಾತಿಗೆ ಸಿಕ್ಕರೆ ಯಾರಾದ್ರೂ ಸುಮ್ಮನೆ ಕುಕ್ಕೊಂಬಿಡುತ್ತೆ, ಹೇಳಿದ್ದೆಲ್ಲ ಮರ್ತು. ಹಾಂ
ಅಯ್ಯ ಬತ್ತೀನಿ ನಡಿ ನೀನು ಅಂತ ಹೇಳ್ತು ಕಣೋ ಕಾಂತಣ್ಣಯ್ಯ, ಅದಕ್ಕೆ ನಾನು ಅದೇ ಬಂದಿದ್ದು. ಹಾ ಇರು ಒಂದ್ ಕ್ಷಣ ಹೊತ್ತು ಬರುತ್ತೆ, ಯಾಕಂಗಾಡ್ತೀಯ? ಹ್ಞೂನಪ್ಪದ್ದು, ಅವನ್ಗೆ ಮದ್ವೆ ಆಗ್ಬೇಕು ಅಂತ ಆಸೆ, ಜಲ್ದಿ ಓಟತಿಗೆ ಮದ್ವೆ ಆಗ್ತೀನೋ ಅಂತ ಅನಿಸ್ತೈತೆ, ಅದಕ್ಕೇನೆ ಕರ್ಕೊಂಬರಕ್ಕಿಲ್ವೇ ಅಂತ ಹೇಳ್ತಾ ಇದ್ದಾನೆ. ಆ ಕಾಂತಣ್ಣನ್ ಮದ್ವೆನೇ ಯಾವಾಗ? ಯಾರು ಮದ್ವೆ ಹುಡುಗಿ? ಕಾಂತಣ್ಣ ಯಾರನ್ನ ಮದ್ವೆ ಆಗ್ತೀಯ ನೀನು?
ಏ ಹೋಗೆ ಪದ್ದು, ನಾನು ಯಾರು ಅಂತ ನಾನು ಹೇಳಲ್ಲ, ಅಮ್ಮನ ಕೇಳು ಹೇಳ್ತೈತೆ.
ಹ್ಞೂ ನೀನೇ ಹೇಳು, ನೀನ್ ತಾನೇ ಮದ್ವೆ ಆಗೋದು. ಆ ನೋಡ್ ಚಿಕ್ಕಮ್ಮ, ಯಾರನ್ನ ಮದ್ವೆ ಆಗ್ತೀಯ ಅಂದ್ರೆ ಏಳಲ್ಲ ಇವನು. ಆ ಏಳಯ್ಯಣ, ಯಾರನ್ನ ನೀನ್ ಮದ್ವೆ ಆಗೋದು?
ಹೋಗೆ ಪದ್ದು, ನನಗೆ ಹೆಸ್ರು ಹೇಳಕ್ಕೆ ನಾಚಿಕೆ ಆಗುತ್ತೆ. ಅಮ್ಮ ನೀನೇ ಹೇಳಮ್ಮ ಈ ಪದ್ದುಗೆ.
ಹಾ ಇವನೇನು ಹುಡುಗಿ ಅಮ್ಮಂಗೆ ನಾಚಿಕೆ ಅಂತಾನೆ. ನೋಡ್ ಚಿಕ್ಕಮ್ಮ ಹೇಳ್ತಿಲ್ಲ, ಯಾರ್ ಚಿಕ್ಕಮ್ಮ ಇವನ್ ಮದ್ವೆ ಆಗೋದು? ಯಾರನ್ನ, ಯಾವ ಹುಡುಗಿನ? ಏ ಇನ್ನ ನಾ ನೋಡಕ್ ಹೋಗ್ತಾ ಇದೀವಿ ಪದ್ದು, ಅದೇ ನಿಮ್ಮ ಅಕ್ಕ ನಾದ್ನಿ ಸೂಜಿ ಇಲ್ವಿ, ಸೂಜಿನೇ ಇನ್ನ ನಾ ಇವತ್ತು ನೋಡ್ಕೊಂಬರಕ್ ಹೋಗ್ತಾ ಇದೀವಿ ಅಷ್ಟೇನೆ. ಹಾ ಇನ್ನ ಮದ್ವೆನ ಆ, ಇನ್ನ ಮದ್ವೆ ಮಾತುಕತೆ ಆಡಿಲ್ಲ, ಇವತ್ತು ಹೆಣ್ ನೋಡ್ಕೊಂಬರೋ ಶಾಸ್ತ್ರಕ್ಕೆ ಹೋಗೋಣ ಅಂತ ಇದೀವಿ, ಅದಕ್ಕೆ ನಿಮ್ಮ ಅಪ್ಪನ ಕರ್ಕೊಂಬರಕ್ ಹೇಳಿದ್ದು. ಹ್ಮ್ ನಿಮ್ಮ ಅಪ್ಪ ಬರ್ಲೇ ಇಲ್ಲ ಮಿನ್ನನ. ಅಯ್ಯ ಬರುತ್ತೆ ಇರು ಚಿಕ್ಕಮ್ಮ.
ದೇವಿ ದೇವಿ ಏನೇ ಹೇಳ್ ಕಳ್ಸಿದ್ದೆ ಪದ್ದು ಕೈಲಿ ಬರ್ಬೇಕಂತೆ ಅಂತನ?
ಅಯ್ಯ ಅಪ್ಪ ಬಂತು. ಹಾ ರೀ, ಏನೂ ಇಲ್ಲ, ಅದೇ ಕಾಂತನ್ಗೆ ಹೋಗಿ ಹೆಣ್ಣು ನೋಡ್ಕೊಡೋ ಹೆಣ್ಣು ನೋಡ್ಕೊಂಬರೋ ಶಾಸ್ತ್ರನ ಮುಗಿಸ್ಕೊಂಬರೋಣ ಅಂತಾನೆ ಇವತ್ತು. ಹ್ಮ್ ಹೋಗಣ್ವಾ ಇವತ್ತು?
ಇವತ್ತಾ? ಇವತ್ತೇ ಹೋಗ್ಬೇಕಾ?
ಹ್ಞೂ ಕಣ್ರಿ, ಇನ್ಯಾಕೆ ನೇತ್ರಂದು ಹೆರಿಗೆ ಆಯ್ತು, ಒಂದು ವಾರ ಆಯ್ತು, ಈಗ ಹೋಗಿ ಹೆಣ್ಣು ನೋಡ್ಕೊಂಬರೋ ಶಾಸ್ತ್ರ ಮುಗಿಸ್ಕೊಂಬಂದ್ರೆ ಮದ್ವೆ ತಾರೀಕು ಒಂದ್ ದಿವಸ ಯಾವತ್ತನ ಒಳ್ಳೆ ದಿವಸ ನೋಡಿ ಕುರ್ತ ಹಾಕ್ಸ್ಕೊಂಬಂದು ಮದ್ವೆ ಮುನು ಮುಗಿಸ್ಬಿಡಕ್ಕಾಗುತ್ತೆ ಅಂತ. ಹ್ಮ್ ಹೆಂಗೋ ಅವ್ರಿಗೂ ಒಪ್ಪಿಗೆ ಐತೆ, ನಮಗೂ ಒಪ್ಪಿಗೆ ಐತೆ, ನಮ್ಮ ಕಾಂತಗೂ ಇಷ್ಟಾನೇ ಸೂಜಿ ಅಂದ್ರೆ, ಅದಕ್ಕೆ ಮದ್ವೆ ಮಾಡ್ಬಿಡೋಣ, ಹೋಗಿ ಇವತ್ತು ಹೆಣ್ಣು ನೋಡ್ಕೊಂಬರೋ ಶಾಸ್ತ್ರನ ಮುಗಿಸ್ಕೊಬರೋಣ ಅಂತಾನ. ಹ್ಮ್
ಹೌದಾ? ಕಾಂತನ್ಗೂ ಇಷ್ಟನಾ ಸೂಜಿನ ಮದುವೆ ಮಾಡ್ಕೊಂಬಕ್ಕೆ? ಅವರು ಹೇಳಿದ್ರ ಮದುವೆ ಮಾ ಕೊಡ್ತೀವಿ ಅಂತನಾ? ಏನು ಕೇಳ್ದೆ ನೀನು ಅಲ್ಲೇನೆ?
ಹ್ಞೂ ಕಣ್ರಿ, ಮೊನ್ನೆ ನೇತ್ರನ ನೋಡ್ಕೊಂಡು ಹೋಗಕ್ಕಂತ ಬಂದಿದ್ರಲ್ಲ ಸೂಜಿ ಮತ್ತೆ ಅವರಮ್ಮಯ್ಯ ಅವರಣ್ಣಯ್ಯ, ಅವಾಗ ಇಲ್ಲಿ ಬಂದಿದ್ರು. ಅವಾಗ ನಮಗೂ ಒಪ್ಪಿಗೆ ಐತೆ ಅಂತ ಹೇಳಿದ್ರು, ಯಾವತ್ತನ ಒಂದು ಒಳ್ಳೆ ದಿವಸ ನೋಡಿ ಏನ್ ನೋಡ್ಕೊಂಡು ಹೋಗಕ್ಕೆ ಬರ್ರಿ ಅಂತಾನ ಅವಕ್ಕನೇ ಹೇಳ್ತು ಶಾಂತಕಯ್ಯ. ಹಾ ಅದಕ್ಕೆ ಹೋಗ್ ಬರೋಣ ಇವತ್ತು ಅಂತ.
ಹೌದಾ? ಈ ವಿಷಯ ನನ್ನ ಹತ್ರ ಹೇಳಲೇ ಇಲ್ಲ, ಮತ್ತೆ ಇವತ್ತು ಹೇಳ್ತಾ ಇದ್ಯಾ?
ಓ ಹೇಳ್ಬೇಕು ಅಂತಲೇ ಇದ್ದೆ, ಆದ್ರೆ ನೀನ್ ಏನ್ ಮಾಡೋದು, ನೀನ್ ಈ ಮನೆ ಕಡೆಗೆ ಬರೋದೇ ಇಲ್ವಲ್ಲ, ಅದಕ್ಕೆ ಬಿಡು ಬಂದಾಗ ಹೇಳೋಣ ಅಂತ ಸುಮ್ಮನಾಗಿದ್ದೆ. ಹಾ ಇನ್ನೇನಕ್ಕೆ ಹೆಂಗುನು ಅವರು ನೆಂಟರಾಗ್ಬೇಕು ನಮ್ಗೆ, ವಾರ್ಗೆ ಆಗುತ್ತೆ ನಮ್ಮ ಕಾಂತಗುನು ಸೂಜಿಗುನು, ಅದಕ್ಕೆ ಮದ್ವೆ ಮಾಡೋಣ ಬಿಡ್ರಿ. ಹಾ ಅವನಿಗೂ ಇಷ್ಟನೇ ನಮ್ಮ ಕಾಂತಗುನು ಸೂಜಿ ಅನ್ಕಂಡ್ರೆ. ಅವಳು ಒಳ್ಳೆ ಹುಡುಗಿ, ಉಪ್ಪಿನಕಾಯಿ ಬೇರೆ ವ್ಯಾಪಾರ ಮಾಡ್ತಾ ಇದ್ದಾಳೆ, ಚೆನ್ನಾಗಿ ವ್ಯಾಪಾರ ಆಗ್ತೈತಂತೆ, ಅದಕ್ಕೇನೆ ಚೆನ್ನಾಗಿರುತ್ತೆ ಜೋಡಿ ಅಂತಾನ. ಹ್ಞೂ ಕಣಪ್ಪ, ಕಾಂತಣಿಗೂ ಸೂಜಿಗೂ ಮದ್ವೆ ಮಾಡಪ್ಪ, ಚೆನ್ನಾಗಿರುತ್ತೆ. ಹಾ
ಇದು ನೇತ್ರಗೆ ಗೊತ್ತಾ? ನೇತ್ರಮ್ಮ ಒಪ್ಕೊಂತಾಳ ಈ ಮದುವೆಗೆ?
ಅಯ್ಯೋ ಅಳಿಯಂದ್ರೆ, ನೇತ್ರ ಒಪ್ಕೊಂಡ್ರೆ ಎಷ್ಟು ಬಿಟ್ರೆ ಎಷ್ಟು? ಹಾ, ಅವಳಿಗೂ ಈ ಮದುವೆಗೂ ಏನ್ ಸಂಬಂಧ ಹೇಳ್ರಿ? ಅವಳ ಒಪ್ಪಿಗೆ ತಗೊಂಡು ಇವರಿಬ್ರು ಮದುವೆ ಮಾಡೋಕ್ಕಾಗತ್ತಾ? ಅವಳಂತೂ ಈ ಮದುವೆಗೆ ಒಪ್ಕೊಂಬಲ್ಲ. ಅವಳೇನು ಅವಳಿಗೇನು ಹೇಳಕ್ಕೂ ಹೋಗ್ಬೇಡ್ರಿ, ಕೇಳಕ್ಕೂ ಹೋಗ್ಬೇಡ್ರಿ. ಸುಮ್ಮನೆ ಹೋಗಿ ಏನ್ ನೋಡ್ಕೊಂಬರೋ ಶಾಸ್ತ್ರನ ಮುಗಿಸ್ಕೊಂಡು ಆ, ಬರ್ರಿ. ಹಾ ಅಷ್ಟೇನೆ. ನೇತ್ರನ್ಗೇನು ಕೇಳಬೇಕು?
ಅಲ್ಲ, ನೇತ್ರಮ್ಗೆ ನಿಮ್ಮನ್ನೆಲ್ಲ ಕಂಡ್ರೆ ಆಗಲ್ವಲ್ಲ, ಅವ್ರ ಮನೆಯಿಂದ ಅವಳನ್ನ ಆದ್ನಿನೇ ನೀವು ಈ ಮನೆಗೆ ಸೊಸೆಯಾಗಿ ತರಬೇಕು ಅಂದರೆ ಅವಳು ಒಪ್ಕೊಂತಾಳೋ ಇಲ್ವೋ ಅಂತ. ಹಾಂ, ನನಗೂ ಇದೇ ಮನಸ್ನಾಗಿತ್ತು, ನೇತ್ರಮ್ಮ ಏನಂತಾಳೋ ಅಂತ ಸುಮ್ಮನಾಗಿದ್ದೆ ಅಷ್ಟೇನೆ.
ನೋಡ್ರಿ, ನೇತ್ರಗಂತೂ ಈ ಮದುವೆ ಮಾಡೋದು ಇಷ್ಟ ಇಲ್ಲ. ಹಾ, ಈ ಮದುವೆ ನಿಲ್ಲಿಸ್ಬೇಕು ಅಂತನ ಇಲ್ದೇ ಇರೋದೆಲ್ಲನ ಅವ್ರ ಅತ್ತಿಗೆ ಹೇಳ್ಕೊಟ್ಟವಳೆ. ಮದುವೆ ಮಾಡ್ಕೋಬೇಡ್ರಿ ಅಂತಾರು ಇಂತಾರು ಅಂತ ಹೇಳಿ ಹೇಳ್ಕೊಟ್ಟಿದ್ಲಂತೆ ಅವಳು. ಅವ್ರ ಅತ್ತೆನೇ ಹಂಗಂತ ಅಂತು. ಆದ್ರೆ ನಮಗಿಷ್ಟ ಈ ಮನೆ ಕೊಡಕ್ಕೆ ಅಂತ ಹೇಳಿ ಅವ್ರ ಅಮ್ಮನೇ ಹೇಳಿ ಹೋಗೈತಿ. ಅಂತದ್ರಲ್ಲಿ ನಮಗೂ ಇಷ್ಟಾನೇ. ಅದ್ರಲ್ಲಿ ನೇತ್ರನ ಒಪ್ಪಿಗೆ ತಗೊಂಡು ಏನಾಗ್ಬೇಕಾಗೈತೆ ಹೇಳ್ರಿ? ಹಾ, ಏನೋ ಅವ್ರ ಮನೆ ಸೊಸೆ ಆಗಿರ್ಬೋದು, ಆದ್ರೆ ಏನು ಅವಳೇನು ನಿರ್ಧಾರ ಮಾಡಕ್ಕೇನು ಅಪ್ಪಯ್ಯ ಅಮ್ಮ ಇನ್ನ ಅವಳೇನು? ಹಾ,
ಅದು ಸರಿನೇ, ಆದರೆ ನನ್ನ ಮೇಲೆ ಬೇಜಾರು ಮಾಡ್ಕೊಂತಾಳೇನೋ ಅಂತ ನೇತ್ರಮ್ಮ.
ಯಾಕೆ ಬೇಜಾರ್ ಮಾಡ್ಕೊಂತಾಳ್ರಿ? ಯಾಕೆ ಬೇಜಾರ್ ಮಾಡ್ಕೊಂತಾಳೆ ಹೇಳ್ರಿ? ಹಾ, ನಮ್ಮ ಮಗುಗೆ ನಾವು ಯಾವುದು ಸೂಕ್ತ ಆಗಿರುತ್ತೋ, ಯಾವ ಹುಡುಗಿ ಇಷ್ಟ ಆಗ್ತಾರೋ ನಮ್ಮ ಮಗುಗೆ ನಾವು ಮದುವೆ ಮಾಡ್ತೀವಿ. ನಮಗೂ ಇಷ್ಟಾನೇ, ನಮ್ಮ ಮಗುಗೂ ಇಷ್ಟಾನೇ, ಅವ್ರಿಗೂ ಇಷ್ಟ ಅಂದಮೇಲೆ ಮತ್ತೆ ನೇತ್ರನ ಒಪ್ಪಿಗೆ ತಗೊಂಡು ಏನಾಗ್ಬೇಕಾಗತ್ತೆ ಬಿಡ್ರಿ. ಹಾ, ಅವ್ಳು ಬೇಜಾರ್ ಮಾಡ್ಕೊಂತಾಳೆ ಅಂತೇಳಿ ನಾವು ಮದುವೆ ಮಾಡ್ದಂಗಿರಕ್ಕಾಗುತ್ತಾ? ಇಷ್ಟಪಟ್ಟವ್ರ ಜೊತೆ ಮದುವೆ ಮಾಡಿಸ್ಬೇಕು. ಹಾ, ಸುಮ್ಮನಿರ್ರಿ.
ಸರಿ ಆಯಿತು, ಯಾವಾಗ ಹೋಗೋದು?
ಯಾವಾಗ ಅಂತಂದ್ರೆ ಇವತ್ತೇ ನೀವು ಹೇಳಿದ್ರೆ ಇವತ್ತೇ ಹೋಗೋಣ, ಇಲ್ಲಾಂದ್ರೆ ನಾಳೆ ಆದ್ರೂ ಹೋಗ್ ಬರೋಣ. ಏನಂತೀರಾ? ಇವತ್ತೇನನ್ ಕೆಲಸ ಐತಾ?
ಇವತ್ತು ಏನು ಸ್ವಲ್ಪ ಕೆಲಸ ಐತೆ, ಆದರೂ ಹೋಗಿ ಬರ್ಬೋದು. ಸರಿ ಆಯಿತು, ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಹಂಗೆ ಹೋಗೋಣ. ನಾನು ಹೊಲ್ದ ಕಡೆಗೆ ಹೋಗಿ ಬರ್ತೀನಿ, ನೀವು ಹಂಗೆ ಎಲ್ಲನ ರೆಡಿ ಮಾಡ್ಕೊಂಡು ಹೊರ್ಟಿರಿ, ಹೋಗೋಣ, ನಾನು ಬರ್ತೀನಿ.
ಸರಿ ಆಯ್ತು. ಹ್ಞೂ, ಹೋಗಿ ಬರ್ರಿ ಬೇಗ. ನಾವು ಎಲ್ಲನ ತಾಂಬೂಲ, ಹೂವು, ಹಣ್ಣು ಎಲ್ಲನ ಆ, ಇಟ್ಕೊಂಡು ಆ, ಹೊರಡ್ತೀವಿ ನಾವು. ನೀವು ಜಲ್ದಿ ಬರ್ರಿ, ತಿರ್ಗಾ ತಡ ಮಾಡಬೇಡ್ರಿ.
ಹ್ಞೂ ಸರಿ ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ, ನಾ ನೀವು ಒಪ್ಪಿದ್ರೆ ಅವರು ಒಪ್ಪಿದ್ರೆ ಅಂದಮೇಲೆ ಮಾಡೋಣ, ನೋಡೋಣ. ಹೋಗಿ ಏನು ನೋಡ್ಕೊಂಬರೋ ಶಾಸ್ತ್ರನ ಮುಗಿಸ್ಕೊಂಬರೋಣ. ಆಮೇಲೆ ಮದುವೆ ದಿನಾಂಕನ ಯಾವತ್ತಾದ್ರೂ ಒಂದು ದಿವಸ ಶಾಸ್ತ್ರ ಕೇಳ್ಕೊಂಡು ಫಿಕ್ಸ್ ಮಾಡೋಕ್ಕಾಗುತ್ತೆ. ಹಾಂ ಸರಿ, ನಾನು ಹೋಗಿ ಬರ್ತೀನಿ ಹೊಲ್ದ ಕಡೆಗೆ.
ಹ್ಞೂ ಸರಿ ಆಯ್ತು, ಹೋಗಿ ಏ, ತಿಪ್ಪೆಗೆ ಹೇಳ್ಬಿಟ್ಟು ಇವತ್ತು ಬರಲ್ಲ ಅಂತಾನೆ. ಹ್ಮ್, ಬರ್ರಿ ನೀವು. ಹಾಂ
ಹ್ಞೂ ಸರಿ ಆಯಿತು.
ಇನ್ನೇನೋ ಕಾಂತ, ಹೋಗಿ ಅಂಗಡಿಗೆ ಎಲೆ ಅಡಿಕೆ, ಆಮೇಲೆ ಒಂದಿಷ್ಟು ಬಳೆ ಇದ್ರೆ ಬಳೆ, ಆಮೇಲೆ ಏನೋ ಹೂವು ತರಬೇಕು, ಹೂವು, ಆಮೇಲೆ ಬಾಳೆಹಣ್ಣು, ಆ, ಅಷ್ಟೇ ಅಲ್ವಾ? ಒಂದು ಸೀರೆ ತರಬೇಕೇನಪ್ಪ? ಸೀರೆ ತರಬೇಕೇನಮ್ಮ?
ಓ, ಒಂದು ಹಸ್ರುದೋ ಬಿಳಿಯದೋ ಯಾವ್ದಾನ ಒಂದು ಸೀರೆ ತಕೊಂಬರ್ರಿ. ಹಾಂ
ಹ್ಞೂ ಸರಿ ಆಯ್ತು, ಹೋಗೋಕಂತ ಹೋಗಿ ಇದನ್ನೆಲ್ಲ ತಗೊಂಬರೋ, ಹೂವು, ಹಣ್ಣು, ಎಲೆ ಅಡಿಕೆ, ಆಮೇಲೆ ಬಾಳೆಹಣ್ಣು ಹೋಗಿ ತಗೊಂಬರೋ ನೀನು.
ಸರಿ ಅಮ್ಮ, ಆಯಿತು, ಈಗಲೇ ಹೋಗಿ ತಗೊಂಬರ್ತೀನಿ.
ಪದು ನಡಿ ಪದು, ಉಂಬಿ ಅಂತೆ ಅಡುಗೆ ಮಾಡ್ತೀನಿ. ಇನ್ನ ಅಡುಗೆ ಆಗಿಲ್ವೇನು? ಹ್ಞೂ ಹೋಗು, ಯಾರು ಕಾಯ್ತಾರೆ ಅಡುಗೆ ಆಗತಕ್ಕ, ನಾನು ಹೋಗ್ತೀನಿ. ಹಾ ಹೋಗ್ತೀಯಾ? ಹ್ಞೂ ಸರಿ ಆಯ್ತು ಹೋಗಮ್ಮ, ಇನ್ನು ಅಡುಗೆ ಆಗಿಲ್ಲ, ಆಗಿದೆ ಉಂಬಕ್ಕಿಕ್ತಿದ್ದೆ. ಹಾಂ ಆಮೇಲೆ ಬಾಯಿಲ್ಲ ಅಂದ್ರೆ ನಾನು ಸ್ವಲ್ಪ ಹೊತ್ತು ಬಿಟ್ಟು ಅಡುಗೆ ಮಾಡ್ತೀನಿ, ಉಂಬಿವಂತೆ. ಹಾಂ ಹ್ಞೂ ಸರಿ ಬರ್ತೀನಿ ಹೇಳು. ಇನ್ನೇನಮ್ ದೇವಮ್ಮ, ಇವತ್ತು ಹೋಗಿ ಮದುವೆ ಮಾತುಕತೆ ಆಡ್ಕೊಂಬರ್ರಿ. ವರದಕ್ಷಿಣೆ ಗೀರ್ದಕ್ಷಿಣೆ ಅಂತ ಏನು ಕೇಳಕ್ ಹೋಗ್ಬೇಡ್ರಿ, ಮದುವೆ ಒಂದು ಚೆನ್ನಾಗಿ ಮಾಡ್ಕೊಡ್ರಿ ಅಂತ ಹೇಳು. ಹಾಂ ಆಯ್ತಮ್ಮ, ನಾನು ಯಾಕೆ ವರದಕ್ಷಿಣೆ ಗಿರ್ದಕ್ಷಿಣೆ ಅಂತ ಕೇಳಕ್ ಹೋಗೋಣ ಹೇಳು? ಯಾವ ವರದಕ್ಷಿಣೆನೂ ಬೇಡ, ಎಂಥದ್ದು ಬೇಡ, ನಾವೇನೇನು ಅದಕ್ಕೆ ನಾನು ಆಸೆ ಪಡಲ್ಲ. ಏನಿರೋ ನಮ್ಮ ಮಗ ದುಡಿತಾನ ಅವನೆಲ್ಲ ಅಂತಾನ ಹೇಳಿದ್ದೆ ಆಲೆ ಅವತ್ತೇನೆ. ಅವ್ರಿಗೂ ಪಾಪ ಬಾಡ್ತಾನ ಏನು ಅಷ್ಟು ಹಂಗೇನಿಲ್ಲ. ಇವಾಗ ಒಂದಿಷ್ಟು ಚೆನ್ನಾಗೈದೆ, ಟ್ಯಾಕ್ಟ್ರಿ ಫ್ಯಾಕ್ಟ್ರಿ ಮಾಡ್ಕೊಂಡು ಸೂಜಿ ಒಂದಿಟ್ಟು ಉಪ್ಪಿನಕಾಯಿ ವ್ಯಾಪಾರ ಮಾಡೋಕ್ಕೆ ಚೆನ್ನಾಗೈದಾರೆ. ಹಾಂ ಮನೆ ಕಟ್ಟಿಸ್ಬೇಕು ಅಂತ ಇದ್ದಾರೆ, ಮನೆ ಕಟ್ಟಿಸಿರಂತೆ ಮದುವೆ ಮಾಡ್ರಿ ಅಂತ ಹೇಳೋದು. ಹ್ಞೂ ಸರಿ ಅಮ್ಮ, ಹೋಗಿ ಅಡುಗೆ ಮಾಡೋದು, ಉಂಡು ಹೋಗಿವಂತೆ ಜಲ್ದು ಹೊಲ್ಟು. ಹ್ಞೂ ಸರಿ ಅಮ್ಮ ಆಯಿತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.